ಮಹಾದೇವ ಮಹಾದೇವ
ಆ ಕಡೆ ನಿಂತು ತೆಗೀರಿ ಅಲ್ಲಿ.
ಆ ಆ ವಿಘ್ನೇಶ್ವರ ವಿಘ್ನರಾಜ
ವೇದಿಕೆ ಹತ್ತಿರ ಬರಬೇಕಾಗಿ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲರೂ ಕಾರ್ಯಕ್ರಮ ಹಾರ ಹಾಕುವಾಗ ದರ್ವಂದು ಚಪ್ಪಾಳೆ ತಟ್ಟಬೇಕು, ದಯಮಾಡಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವಿ ಮಾತಾ ಕಿ ಜೈ, ಶ್ರೀ ಗ್ರಾಮದೇವಿ ಮಾತಾ ಕಿ
ಈಶ್ವರಿ ಮಾತಾ ಕಿ, ಮಹಂತ ಮಹಾರಾಜ್ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ.
ಶ್ರೀ ಎಲ್ಲರಿಗೂ ಬೆಳಕನ್ನು ಕೊಡುವಂತೆ ಪೂಜ್ಯರು ಎಲ್ಲರೂ ಚಪ್ಪಾಳೆ ಮೂಲಕ ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು.
ಪ್ರಣತೆಗಿದೆ
ಮಂಗಳಮ್ಮವರು, ಶಾಂತಗೌಡರು, ಬಸಲಿಂಗಪ್ಪ ಕವಾದಾರ್ ಅವರು, ಮಡಿವಾಳಪ್ಪ ಸಜ್ಜನ್ ಅವರು, ಬಸಯ್ಯ ಅವರು, ಮಡಿವಾಳಪ್ಪ ಜಮಾದಾರ್ ಅವರು, ಸಿದ್ದರಾಮ್ ಕವಾದಾರ್ ಅವರು.
ಭಕ್ತಿಗಿದೆ ಜ್ಯೋತಿ ಬೆಳಗುವಡೆ, ಪ್ರಣತೆಗಿದೆ ಭಕ್ತಿಗಿದೆ ಜ್ಯೋತಿ ಬೆಳಗುವಡೆ, ಪ್ರಣತೆಗಿದೆ ಭಕ್ತಿಗಿದೆ ಜ್ಯೋತಿ ಬೆಳಗುವಡೆ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹುದೋ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹುದೋ, ಪ್ರಣತಿಗಿದೆ ಭಕ್ತಿಗಿದೆ.
ಅವರಿಗೂ ಕೂಡ ನಮ್ಮ ಊರ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ತಬಲಾ ವಾದಕರು ಬಸವರಾಜ್ ಯಳಸಂಗಿ ವೀರೇಶ್ವರ ಪುಣ್ಯಾಶ್ರಮ ಗದಗ ಅವರಿಗೂ ಕೂಡ ನಮ್ಮ ಊರ ವತಿಯಿಂದ ಅವರನ್ನು ಸ್ವಾಗತ ಬಯಸುತ್ತೇನೆ. ಪುರಾಣ ಪಾರಾಯಣ ಮಕ್ಕ ಸ್ವಾಮಿಗಳು ವಿರೂಪಾಕ್ಷ ಸ್ವಾಮಿಗಳು ಏಕದಂಡಿ ಮಠ ಶಾಪುರ್ ಅವರು ಕೂಡ ನಮ್ಮ ಗ್ರಾಮದ ವತಿಯಿಂದ ಸ್ವಾಗತ ಬಯಸುತ್ತೇನೆ. ಅದೇ ಥರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ನಮ್ಮ ಕಡಕೋಳ ಗ್ರಾಮದ ಎಲ್ಲ ಬಂಧುಗಳಿಗೆ ಶ್ರೀ ಸಂಗನಗೌಡ ಮಾಲಿಪಾಟೀಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಮತ್ತು ಬಸ ಹಿರೇಮಠ ಪೋಸ್ಟ್ ಮಾಸ್ಟರ್ ಕಡ್ಕೋಳಿ ಮತ್ತು ಸೋಮಲಿಂಗಪ್ಪ ಬಿರಾದಾರ ಪಿ ಡಿ ಒ, ಬಸವಲಿಂಗಪ್ಪ ಕವಲ್ದಾರ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಾಂತಗೌಡ ಎತ್ ಪೊಲೀಸ್ ಪಾಟೀಲ್, ಗೌಡಪುರ ಮಾಲಿ ಪಾಟೀಲ್, ಮಹೇಶ್ ಎನ್ ಮಾಲಿ ಪಾಟೀಲ್, ಮಡಿವಾಳಪ್ಪ ಸಜ್ಜನ್ ಸಾಹುಕಾರ್, ವಿಠಲ್ ಕವಲ್ದಾರ್ ಕಾಂಗ್ರೆಸ್ ಮುಖಂಡರು, ಬಸವರಾಜ್ ತಾಳಿಕೋಟಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಜಮಾದಾರ್ ರಾವತ್ ಅಂಕಲಿಗೆ ಸಾಕಿನ ಕೋಣಸಿರ್ಸಿಗೆ ಮತ್ತು ಮಡಿವಾಳಪ್ಪ ಜಮಾದಾರ್ ಕಡ್ಕೋಳ್, ಸಿದ್ದರಾಮ್ ಕವಲ್ದಾರ್ ಸಾಕಿನ ಕಡ್ಕೋಳ್, ಮಹಂತಪ್ಪ ನಗನೂರ್ ಸಾಕಿನ ಎತ್ತಾಳ್, ರೇವಣ ಸಿದ್ದಪ್ಪಗೌಡ ಬಂಡೆಪ್ಪಗೌಡ ರಡ್ರಾಮಿ, ಚಂದ್ರಶೇಖರ್ ವಿಶ್ವಕರ್ಮ ಸಗರ್ ಇವರೆಲ್ಲರಿಗೂ ನಮ್ಮ ಊರು ವತಿಯಿಂದ ಮತ್ತು ನಮ್ಮ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಅಂಬರೀಶ್ ಸುಬೇದಾರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ.
ಹೆಸರು ಖ್ಯಾತಿಯನ್ನೇ ಪಡೆದು ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಭಾಗಕ್ಕ ಪೂಜ್ಯರು ಬಹಳ ಮಾರ್ಮಿಕವಾಗಿ ಅವರು ಬಿಡುವಿಲ್ಲದೆ ಈಗ ಈಗ ಈಗಾಗಲೇ ಒಂದು ಇದರ ಜಾತಿ ನಡೆದ ಅಂತ ಕಾರ್ಯಕ್ರಮವನ್ನು ಬಿಟ್ಟು ನಮ್ಮ ನಮ್ಮ ಕರೆಗೆ ಹಂಚಿನಾಳ ನಮ್ಮ ನಮ್ಮೂರ ಬಿಡ್ಲಾಕ್ ಬರಲ್ಲ ಅಂತೇಳಿ ತಾವು ಹಲವಾರು ಕೆಲಸಗಳನ್ನು ಬದಿಗೊತ್ತಿ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಕಮಿಟಿಯ ಪರವಾಗಿ ಅವರಿಗೆ ಎಲ್ಲ ಗ್ರಾಮಸ್ಥರು ಹೋಗಿ ಅವರಿಗೆ ಇವತ್ತ ಸಮಯದ ಅಭಾವ ಇದೆ. ಶ್ರೀ ಡಾಕ್ಟರ್ ಮುನಿ ರುದ್ರಮುನಿ ಪುರಾಣ ಪ್ರಾರಂಭೋತ್ಸವ ಮಂಗಲ ಕಾರ್ಯಕ್ರಮಗಳು ಪೂಜ್ಯರು ದಿವ್ಯ ಸಾನ್ನಿಧ್ಯ ಅವರ ಸಾನ್ನಿಧ್ಯದಲ್ಲೇ ನಡೀತದ. ತಾವೆಲ್ಲ ಗ್ರಾಮಸ್ಥರು ಅವರಿಗೆ ಪೂಜರಿಗೆ ಶಾಲು ಸನ್ಮಾನ ಮಾಡಿದಂತ ಬಸವರಾಜ್ ಕಂಡಕ್ಟರ್ ಮತ್ತು ಭೀಮರಾವ್ ಕಂಡಕ್ಟರ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಗವಾಯಿಗಳಿಗೆ ಶ್ರೀ ಲಕ್ಷ್ಮೀಕಾಂತ್ ವಿಶ್ವಕರ್ಮ ಕುಕನೂರ್ ಇವರಿಗೆ
ಅಲ್ಲಿಂದ್ರ ಕಡೆ.
ಹನುಮಂತ ದೇವರು ಮುಂದೆ ಮಾಡಬೇಕಾಗಿ ವಿನಂತಿ. ಲಕ್ಷ್ಮೀಕಾಂತ್ ವಿಶ್ವಕರ್ಮ ಕುಕನೂರ್ ಗವಾಯಿಗಳಿಗೆ.
ತಬಲವಾದಕರಿಗೆ ಮಾಲಾರ್ಪಣೆ ಮಾಡಿದಂತ ಶ್ರೀನಿವಾಸ್ ಅವರಿಗೆ ಅನಂತ ಧನ್ಯವಾದಗಳು. ತಬಲವ ತಬಲವಾದಕರಾದಂತ ಅವರಿಗೆ ಮಾಲಾರ್ಪಣೆ ಮಾಡಿದಂತ ದೇವೇಂದ್ರ ಪೂಜಾರಿ ಅವರಿಗೆ ಅನಂತ ಧನ್ಯವಾದಗಳು. ಶಂಕರ ಸಿಂಗ್ರಿ ಇವರು ಬಂದು ಮಾಲಾರ್ಪಣೆ ಮಾಡಬೇಕು. ಬಸಲಿ ಶಾಲು ಹೊದಿಸಿ ಸನ್ಮಾನ ಮಾಡಿದಂತ ಎಲ್ಲರಿಗೂ ಅನಂತ ಧನ್ಯವಾದಗಳು. ಅದೇ ರೀತಿ ಬಸಲಿಂಗಪ್ಪ ಕವಲ್ದಾರ್ ಇವರಿಗೆ ಚಂದ್ರಶೇಖರ್ ಸಜ್ಜಾನ್ ಇವರು ಶಾಲು ಹೊದಿಸಿ ಸನ್ಮಾನ ಮಾಡ್ಬೇಕಾಗಿ ವಿನಂತಿ. ನಿಂದ್ರ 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 ನಿಂದ್ರ. ಚಂದ್ರಶೇಖರ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ಶಾಂತಗೌಡ ಹಳ್ಳಿಯಪ್ಪಗೌಡ ಪೊಲೀಸ್ ಸಾವು ಗ್ರಾಮ ಪಂಚಾಯತಿ ಸದಸ್ಯರು ಶೆಟಗೇರಿ ಇವರಿಗೆ ಮಡಿವಾಳಪ್ಪ ಸಿಂಗ್ರಿ ಇವರು
ಇಲ್ಲಿ ನೋಡಿ, ಈ ಕಡೆ ಕಡೆ.
ಅದೇ ರೀತಿ ಸಾವುಕಾರರಿಗೆ ಮಾಲಾರ್ಪಣೆ ಮಾಡಿದಂತ ಎಂ ಡಿ ಅವರಿಗೆ ಅನಂತ ಧನ್ಯವಾದಗಳು. ಮಡಿವಾಳಪ್ಪಗೌಡ ಸಾಕಿನಿ ಅಡ್ರಾಮಿ ಇವರಿಗೆ ವೆಂಕಪ್ಪ ಗೋವಿಂದಪ್ಪ ಸಿಂಗ್ರಿ ಇವರು ಬಂದು ಮಾಲಾರ್ಪಣೆ ಮಾಡಬೇಕು.
ನೋಡಿ.
ಮಾಲಾರ್ಪಣೆ ಮಾಡಿದಂತವ್ರಿಗೆ ಅನಂತ ಧನ್ಯವಾದಗಳು. ರಾವುತ್ ಅಂಕಲಿಗೆ ಸಾಕಿನ್ ಕೋಣಸಿರ್ಸಿ ಇವರಿಗೆ ಬಸವರಾಜ್ ಬಾಗಪ್ಪ ಸಿಂಗ್ರಿ ಇವರು ಬಂದು ಶಾಲು ಹೊದಿಸಿ ಸನ್ಮಾನ ಮಾಡ್ಬೇಕಂತ ಕೇಳ್ಕೊತೀನಿ. ಗೋಪಾಲ್ ಸಿಂಗ್ರಿ ಇವರು ಬಂದು ಶಾಲು ಹೊದಿಸಿ ಸನ್ಮಾನ ಮಾಡ್ಕೊಂತ ಕೇಳ್ಕೊಳ್ತೀನಿ. ಸಿದ್ದರಾಮ್ ಇಲ್ಲ, ಅದೇ ರೀತಿ ಸಿದ್ದರಾಮ್ ಕವಾಲ್ದಾರ್ ಸಾಕಿನ್ ಕಡ್ಕೋಳ್ ಇವರಿಗೆ ಮಾಲಾರ್ಪಣೆ ಮಾಡಿದಂತ ಅನಂತ ಧನ್ಯವಾದಗಳು. ಅವರಿಗೆ ನೀನೇ ಮಾಡಿದ್ಯಾ? ತಿಪ್ಪಣ್ಣ ಮಡಿವಾಳಪ್ಪ ಸನ್ಮಾನ ಮಾಡಿದಂತ ಮಡಿವಾಳಪ್ಪರಿಗೆ ಅನಂತ ಧನ್ಯವಾದಗಳು.
ಆ ನಮ್ಮ ಶಿಷ್ಯ ಅಂಬರೀಶ್ ಸುಬೇದಾರ್ ಅವರಿಗೆ ಯೂಟ್ಯೂಬ್ ಚಾನಲ್, ಇವರು ಬಾ ಭಾರತ ದೇಶದಾದ್ಯಂತ ಈ ಕಾರ್ಯಕ್ರಮ ಪ್ರಚಾರ ಮಾಡ್ತಾರ. ನಾವು ಇವತ್ತು ಸಂಜೆ ಕಡೆ ಆಗಲೇ ಬಾಜಾರ್ದಾಗ ಇವತ್ತು ಸೋಮವಾರ ಬರ್ಬೇಕಂತ ಹೇಳಿದಾಗ ಎಲ್ಲ ಪೂಜಾರ್ ಬರ್ತಾರ, ಬರ್ಬೇಕು.
ಚಾಲೂ ಅದ. ಮ್ಯಾಗಿನ ಅಷ್ಟೇ.
ಅವರಿಗೆ ಕಲ್ಲಪ್ಪ ರಾಮಣ್ಣ ಸಿಂಗ್ರಿ ಇವರು ಬಂದು ಅವರಿಗೆ ಶಾಲು ಹಚ್ಚಿ ಸನ್ಮಾನ ಮಾಡ್ಬೇಕು.
ವಿಡಿಯೋನ ಚಲೋ ಹಿಡಿದನು, ವಿಡಿಯೋನ ಚಲೋ ಹಿಡಿಯ
ಯೂಟ್ಯೂಬ್ ಚಾನಲ್ ನೀವು ಯೂಟ್ಯೂಬ್ನಾಗ ನೋಡ್ತೀರಿ, ಅಂಬರೀಶ್ ಎ ಸಿ ಸಿ ಕಡ್ಕೊಳಕ್ ಬಂದ್ರೆ ಅವರೇ ನಮ್ಮ ಶಿಷ್ಯರು, ಇವ್ರು ನಮ್ಮ ಕೈ ಕಲ್ತಾರ. ಕಲ್ಲಪ್ಪ ರಾಮಣ್ಣ ಸಿಂಗ್ರಿ ಇವ್ರು ಬಂದು ಮಾಲಾರ್ಪಣೆ ಮಾಡ್ಬೇಕು ಅವ್ರಿಗೆ.
ನೋಡು.
ಅವರ ಪರವಾಗಿ ಅವರ ಅವರ ಚಿರಂಜೀವಿ ಮಲ್ಲು ಬರ್ರಿ, ಬಾ ಕಲ್ಲಪ್ಪಣ್ಣ ಬರ್ರಿ, ಜಲ್ದಿ ಬರ್ರಿ, ಟೈಮ್.
ಇದೆ ಲೈವ್ ಲೈವ್ ಅದಾನು, ಲೈವ್ ಅದ ರೆಕಾರ್ಡ್ ರೆಕಾರ್ಡ್ ಅದ. ಕಟ್ ಮಾಡ್ಬೋದಲ್ಲ.
ಈ ಕಾರ್ಯಕ್ರಮದಲ್ಲಿ ಪೂಜ್ಯರು ಮೊದಲು ಮಾಡಿಕೊಂಡು ಅತಿಥಿಗಳನ್ನ ಮತ್ತು ಸಂಗೀತಗಾರರನ್ನ, ಪುರಾಣಿಕರನ್ನ ಎಲ್ಲರಿಗೂ ಈ ಗಣೇಶ್ ಮಡಿವಾಳಪ್ಪ ಮಾಲಿ ಪಾಟೀಲ್ ಸಾಕಿನ್ ಕಡ್ಕೊಳ್ಳಿ ಅವರಿಗೆ ಸಂತೋಷ್ ಭೀಮಣ್ಣ ಸಿಂಗ್ರಿ ಇವರು ಬಂದು ಶಾಲು ಸನ್ಮಾನ ಮಾಡಬೇಕು. ಮಹಾಂತಗೌಡ ಗೌಡ ಮಹಾಂತಗೌಡ ಗೌಡಪ್ಪಗೌಡ ಮಾಲಿ ಪಾಟೀಲ್ ಅವರಿಗೆ ಶಾಲು ಸನ್ಮಾನ ಮಾಡಬೇಕು. ಸನ್ಮಾನ ಮಾಡಿದಂತ ಸನ್ಮಾನ ಸ್ವೀಕರಿಸಿದವರು ಎಲ್ಲರಿಗೂ ಅನಂತ ಧನ್ಯವಾದಗಳು. ಇನ್ನ.